ನಾವು ದೇವರಲ್ಲಿ ನೋಡ್ರಿ, ಮನುಷ್ಯರ. ಎಲ್ಲ ಹೆಣ್ಮಕ್ಳಿಗೂ ಹೇಳಕತ್ತೀನಿ, ದಯವಿಟ್ಟು ಬಾಯಿ ಬಿಟ್ಟು ಮಾತಾಡ್ರಿ. ಯಾಕಂತಂತಂದ್ರೆ ನೀವು ಬಾಯಿ ಬಿಟ್ಟು ಮಾತಾಡೋದಿಲ್ಲ, ಹಿಂಗಾಗಿ ಗಂಡಂದ್ರಿಗೆ ಗೊತ್ತಾಗಂಗಿಲ್ಲ. ಸೊ ಎಲ್ಲ ಹೆಣ್ಮಕ್ಳಿಗೆ, ಎಲ್ಲ ಹುಡುಗಿಯರಿಗೆ ಹೇಳೋದೇನು ಅಂತಂತಂದ್ರೆ, ನಿಮಗೇನು ಬೇಕೋ ಅದನ್ನು ಬಾಯಿ ಬಿಟ್ಟು ಹೇಳ್ರಿ, ಬಾಯಿ ಬಿಟ್ಟು ಕೇಳ್ರಿ. ಸಮಯವನ್ನು ಕೊಡೋದ್ರಿಂದ ಹಿಡ್ಕೊಂಡು ಏನು ಮಾಡಬೇಕು ಅಂತನ್ನುವಂತಹ ಒಂದು ಪರಿಸ್ಥಿತಿ ಬಂದಾಗ ಎಲ್ಲ ಗಂಡಂದ್ರಿಗೂ, ಎಲ್ಲ ಗಂಡಸರಿಗೂ, ಎಲ್ಲ ಹುಡುಗರಿಗೂ ಒಂದು ಪ್ರಶ್ನಾರ್ಥಕವಾದಂಥ ಚಿಹ್ನೆ ಇದ್ದೇ ಇರ್ತದೆ. ಸೊ ಅದಕ್ಕೆ ನಾವು ನಿಮಗೆ ಸಮಯ ಕೊಡಬೇಕು ಅಥವಾ ಏನೋ ಗಿಫ್ಟ್ ಕೊಡಬೇಕು ಅಥವಾ ನಿಮಗೇನೋ ಹೇಳಬೇಕು, ಕೇಳಬೇಕು ಅಂತ ಅಂದ್ಕೊಂಡಾಗ ಎಲ್ಲ ಹೆಣ್ಮಕ್ಳು ಫಾಲೋ ಮಾಡಬೇಕಾದದ್ದು ಏನು ಅಂತಂದ್ರೆ ಬಾಯಿ ಬಿಟ್ಟು ಮಾತಾಡಬೇಕು. ಸೊ ಅದಕ್ಕೆ ಯಾಕೆ ಬಾಯಿ ಬಿಟ್ಟು ಮಾತಾಡ್ರಿ ಅಂತ ಹೇಳ್ತೇನೆ ಅಂತಂದ್ರೆ, ಬಾಯಿ ಬಿಟ್ಟು ಮಾತಾಡಬೇಕು, ಮನಸ್ಸು ಬಿಚ್ಚಿ ಕೇಳಬೇಕು, ಹೇಳಿದಂತಹ ಮಾತುಗಳಲ್ಲಿ ಒಂದು ಅರ್ಥ ಇರಬೇಕು. ಸೊ ನಮಗೆ ಕೆಲವೊಮ್ಮೆ ಗೊತ್ತಾಗೋದಿಲ್ಲ. ಕೆಲವೊಂದಿಷ್ಟನ್ನು ನೀವು ಸ್ಟ್ರಿಕ್ಟಾಗಿ ಹೇಳ್ತೀರಿ, ಕೆಲವೊಂದಿಷ್ಟನ್ನು ಜಗಳಾಡಿ ಹೇಳ್ತೀರಿ, ಕೆಲವೊಂದಿಷ್ಟನ್ನು ಪ್ರೀತಿಲಿ ಹೇಳ್ತೀರಿ. ಆದ್ರೆ ನಾವು ಅಪೇಕ್ಷೆ ಪಡೋದೇನು ಅಂತಂತಂದ್ರೆ ಎಲ್ಲವನ್ನು ಒಂದೇ ಶಾಂತ ಮಾತಿನೊಳಗೆ ಪ್ರೀತಿಯಿಂದ ಹೇಳ್ರಿ ಅಂತ. ಅದಕ್ಕೆ ನೀವೇನಂತೀರಿ? ಹೇ, ನೀವು ಕೇಳುದಿಲ್ಲ ಬಿಡ್ರಿ ಅಂತ ನೀವಂತೀರಿ. ಹಂಗಿರಂಗಿಲ್ರಿ. ನಮಗೂ ದೇವರು ಮನಸ್ಸು ಅಂತ ಅನ್ನೋದು ಕೊಟ್ಟಿರ್ತಾನ, ವಿಚಾರ ಅಂತ ಅನ್ನೋದು ಕೊಟ್ಟಿರ್ತಾನ. ನಾವು ವಿಚಾರ ಮಾಡೋದು ಯಾರ್ದು? ನಾವು ವಿಚಾರ ಮಾಡೋದು ಕೂಡ ನಮ್ಮ ಮನೆದು, ನಮ್ಮ ಮನೆತನದ್ದು. ಸೊ ಅದಕ್ಕೆ ನಾನು ಎಲ್ಲರಿಗೂ ಹೇಳೋದೇನು, ಎಲ್ಲ ಹೆಣ್ಮಕ್ಳಿಗೆ ಹೇಳೋದೇನು ಅಂತಂದ್ರೆ ಬಾಯಿ ಬಿಚ್ಚಿ ಮಾತಾಡ್ರಿ. ಸೊ ನಾವು ಇವತ್ತಿನ ದಿವಸ ಫಾರ್ಮ್ ಹೌಸಿಗೆ ಹೋಗಿದ್ದು, ಸುಂದರವಾದಂತಹ ಫಾರ್ಮ್ ಹೌಸ್. ಸೊ ಅಲ್ಲೇ ನಾವು ಕೇಳಲಾರ್ದೇನೆ, ಅಂದ್ರೆ ಎಸ್ಪೆಷಲಿ ನಾನು ಕೇಳಲಾರ್ದೇನೆ ಕರ್ಕೊಂಡು ಹೋಗಿದ್ದೆ. ಸೊ ಸರ್ವಾರ್ಥನೂ ಸಂತೋಷಪಟ್ಲು, ಸರ್ವಾರ್ಥ ಅವ್ರ ಅಮ್ಮನೂ ಸಂತೋಷಪಟ್ಲು, ಇಬ್ಬರೂ ಸಂತೋಷಪಟ್ರು. ಪಟ್ಟು ಈ ಒಂದು ಫಾರ್ಮ್ ಹೌಸ್ ಒಳಗೆ ನಾವು ಅಡ್ಡಾಡಿದ್ವಿ. ಅವಾಗ ನನ್ನ ತಲೆ ಒಳಗೆ ಹೊಡೆದಂಥ ವಿಚಾರ ಏನು ಅಂತಂದ್ರೆ, ಯಾಕೆ ಹೆಣ್ಮಕ್ಳು ಬಾಯಿ ಬಿಚ್ಚಿ ಮಾತಾಡಂಗಿಲ್ಲ? ನೀವು ನಿಮ್ಮ ಮನಸ್ಸಿನೊಳಗೆ ಇದ್ದಿದ್ದನ್ನು ನಮಗೆ ಹೇಳಬೇಕು. ಸೊ ನೀವು ನಿಮ್ಮ ಮನಸ್ಸಿನೊಳಗೆ ಇದ್ದಿದ್ದೇ ಹೇಳಂಗಿಲ್ಲ, ಮನಸ್ಸೊಳಗೆ ಇಟ್ಕೊಂಡು ಕೂತ್ ಬಿಡ್ತೀರಿ ಅಂತಂತಂದ್ರೆ ಅವಾಗ ಹೆಂಗೆ ನಡೀತದ? ಸೊ ನೀವು ಡಿಪ್ರೆಷನ್ ಒಳಗೆ ಹೋಗ್ಬಿಡ್ತೀರಿ. ಸೊ ನೀವು ಡಿಪ್ರೆಷನ್ ಒಳಗೆ ಹೋದ್ರಿ ಅಂತಂತಂದ್ರೆ ಇಡೀ ಮನಿ ಡಿಪ್ರೆಷನ್ ಒಳಗೆ ಹೋಗ್ಬಿಡ್ತದ. ಸೊ ಅದಕ್ಕೆ ಅದಕ್ಕೆ ಅವಕಾಶ ಕೊಡೋದು ಬೇಡ. ಸೊ ಅದಕ್ಕೆ ನೀವೇನು ಮಾಡ್ರಿ ಅಂತಂತಂದ್ರೆ, ಎಷ್ಟೋ ಜನ ಗಂಡ್ಮಕ್ಳಿಗೆ ಗೊತ್ತಾಗಂಗಿಲ್ಲ ಏನು ಮಾಡಬೇಕು, ಏನು ಬಿಡಬೇಕು ಅಂತ ಹೇಳಿ. ಸೊ ಅದಕ್ಕೆ ನಾವು ನಿಮಗೆ ಸಜೆಷನ್ ಕೊಡೋದೇನು, ಎಲ್ಲ ಹೆಣ್ಮಕ್ಳಿಗೂ ಈ ಮುಖಾಂತರವಾಗಿ ದಯವಿಟ್ಟು ಬಾಯಿ ಬಿಟ್ಟು ಮಾತಾಡ್ರಿ. ಸೊ ಅದಕ್ಕೆ ನೀವು ಮಾತನಾಡುವಂತಹ ಮಾತು ಹೆಂಗಿರ್ಬೇಕು ಅಂತಂತಂದ್ರೆ ಗಂಡಂದ್ರ ತುದಿಗಾಲ್ ಮೇಲೆ ನಿಂತು ಮಾಡೇ ಬಿಟ್ಟಿರ್ಬೇಕು, ಅಷ್ಟು ಪ್ರೀತಿಲೇ ಅದನ್ನು ಹೇಳ್ರಿ. ಸೊ ಸಂಶಯದಿಂದನೂ ಹೇಳಬೇಡ್ರಿ, ಸಿಟ್ಟಿನಿಂದನೂ ಹೇಳಬೇಡ್ರಿ, ದ್ವೇಷದಿಂದಲೂ ಹೇಳ್ಬೇಡ್ರಿ, ಕಂಪ್ಯಾರಿಸನ್ ಅಂತೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮಗೇನ್ ಬೇಕೋ ಅದನ್ನೆಲ್ಲವನ್ನ ಹೇಳ್ರಿ. ಆದ್ರೆ ಅವ್ರದ್ದು ಹಿಂಗದ, ಅದಕ್ಕೆ ನಮ್ದು ಹಿಂಗಿರ್ಲಿ ಅಂತ ಹೇಳಿ ದಯವಿಟ್ಟು ಹೇಳಲಿಕ್ಕೆ ಹೋಗ್ಬೇಡ್ರಿ. ಅದು ಗಂಡಸರಿಗೆ ಆಗ್ ಬರಂಗಿಲ್ಲ. ಸೊ ಅದಕ್ಕೆ ಗಂಡಸರ ಪರ್ಸೆಪ್ಷನ್ ಒಳಗೆ ಹೇಳೋದಾಗಿತ್ತು ಅಂತಂತಂದ್ರೆ, ಪ್ರೀತಿಯಿಂದ ಜಗತ್ತನ್ನೇ ಗೆಲ್ಲಬಹುದು ಅಂತನ್ನುವಂತಹ ಸಿದ್ಧಾಂತ ಎಲ್ಲ ಗಂಡಸರ್ದು. ಮಾಡೋದು ಯಾರ ಸಂಬಂಧ? ನಿಮ್ಮ ಸಂಬಂಧ ಅಲ್ಲ. ಸೊ ಅದಕ್ಕೆ ನಾನು ಹೇಳುವಂಥದ್ದೇನು ಅಂತಂದ್ರೆ, ಮಾತಾಡ್ರಿ. ನೀವು ಎಷ್ಟು ಪ್ರೀತಿಯಿಂದ ಮಾತಾಡ್ತೀರಿ ಅಷ್ಟು ಸಮೃದ್ಧವಾಗಿರ್ತದ ಮನೆ. ಸೊ ಅದಕ್ಕೆ ಯತ್ರು ನಾರ್ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂತ ಹೇಳ್ತಾರೆ. ಸೊ ಹಂಗಿರ್ತಿರ್ಬೇಕಾದ್ರೆ ನಾವು ನಿಮ್ಮನ್ನ ದೇವ್ರು ನೋಡ್ಕೊಂಡಂಗ ನೋಡ್ಕೋತೀವ್ರಿ. ಆದ್ರೆ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ದೇವ್ರ ಮೂರ್ತಿ ಹಂಗ ನೀವು ಕಲ್ ನಿಂತಂಗೆ ನಿಂತು ಬಿಡಬೇಡ್ರಿ, <laughs> ದಯವಿಟ್ಟು ಮಾತಾಡ್ರಿ. ಸೊ ಅದಕ್ಕೆ ಈ ಮೂಲಕವಾಗಿ, ಈ ವಿಡಿಯೋ ಮೂಲಕವಾಗಿ ಎಲ್ಲ ಹೆಣ್ಮಕ್ಳಿಗೆ ಕೇಳೋದು, ಮಾತಾಡಿ, ನಿಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ರಿ. ಕೇಳಲಿಕ್ಕೆ ನಾವು ತಯಾರಿದ್ದೇವೆ, ಹೇಳಲಿಕ್ಕೆ ನೀವು ತಯಾರಿದ್ದೀರಿ. ಮಾಡುವುದೇ ನಿಮ್ಮ ಸಂಬಂಧ. ನಿಮ್ಮ ಪ್ರೀತಿ ನಮ್ಮ ಮೇಲಿರಲಿ.